Hi hello welcome back to Revathi Kannada vlog. Friends, ನೀವು ತಮ್ಮನೇನಲ್ಲಿ ನೋಡ್ತಿರೋ ಹಾಗೆಯೇ ಇವತ್ತಿನ ವಿಡಿಯೋ ಬಂದುಬಿಟ್ಟು Revathi Kannada vlog channel start ಮಾಡಿ ಒಂದು ವರ್ಷ ಜಾಸ್ತಿ ಆಯಿತು. ಇದರಲ್ಲಿ ನಾನು ಒಂದು ರೂಪಾಯಿ ಸಮೇತ ಅರ್ನಿಂಗ್ಸನ್ನು ಮಾಡಿಲ್ಲ. ನಾನು ಮಾಡಿರುವಂಥ ತಪ್ಪೇನು, ನಾನು ಎರಡು ಚಾನಲ್ ಮಾಡಿ ತಪ್ಪು ಮಾಡಿದ್ನಾ, ಅಥವಾ ನಾನು ಏನು ತಪ್ಪುಗಳನ್ನು ಮಾಡಿದ್ದೀನಿ, ಅಥವಾ ಎರಡು ಚಾನಲ್ ಮಾಡಬೇಕು ಅನ್ನೋರಿಗೆ ಇದು ಮಾಹಿತಿ ಅನ್ಬೋದು. ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ನಾವೇನಾದರೂ ಮಾಡಬೇಕು ಜೀವನದಲ್ಲಿ, ನಾವೇನಾದರೂ ಸಾಧನೆ ಮಾಡಬೇಕು ಅನ್ನೋರಿಗೆ ಒಂದು ಒಳ್ಳೆ ಮೋಟಿವೇಟ್ ವಿಡಿಯೋ ಆಗುತ್ತೆ. ಹಾಗೆಯೇ ನನ್ನ ಈ Revathi Kannada vlog ಚಾನಲಿನ ಒಂದು ಜರ್ನಿ ಆಗಿರ್ಬೋದು, ಮತ್ತು ಆರ್ ಜಿ ಟೈಲರಿಂಗ್ ಕ್ಲಾಸ್ ಚಾನಲಿನ ಜರ್ನಿ ಆಗಿರ್ಬೋದು ಹೇಳ್ಕೊಂಡು ಹೋಗ್ತೀನಿ. ಯೂಟ್ಯೂಬ್ ಚಾನಲು ಒಂದು ಸ್ಟಾರ್ಟ್ ಮಾಡಿದ್ದೀನಿ, ಎರಡನೇ ಸ್ಟಾರ್ಟ್ ಮಾಡಬೇಕು ಅಥವಾ ಇನ್ನೂ ಒಂದೆರಡು ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಒಂದು ಒಳ್ಳೆ ಮೋಟಿವೇಟ್ ಆಗುತ್ತೆ. ಏನು ಅಂದರೆ ಫ್ರೆಂಡ್ಸ್, ಫಸ್ಟಿಗೆ ನಾನು ಟೈಲರಿಂಗ್ ಮಾಡ್ತಾಯಿದ್ದೆ. ಟೈಲರಿಂಗ್ ಮಾಡ್ತಾ ಮಾಡ್ತಾ ನಾನು ಏನು ಮಾಡಿದೆ, ಟೈಲರಿಂಗ್ ಕ್ಲಾಸನ್ನು ಸ್ಟಾರ್ಟ್ ಮಾಡಿದೆ. ಹಾಗೆಯೇ ಬಟ್ಟೆ ಸೇಲ್ ಮಾಡೋ ಬಿಸ್ನೆಸ್ ಸಹ ಸ್ಟಾರ್ಟ್ ಮಾಡಿದೆ. ಅದು ಬಿಟ್ಟು ನಾನು ಬಟ್ಟೆ ರಿಲೇಟೆಡೇ ನಾನು ಕೆಲಸಗಳನ್ನು ಮಾಡ್ತಿದ್ದೆ ಬಿಟ್ಟರೆ ಅದು ಬಿಟ್ಟು ಬೇರೆ ಏನೂ ಮಾಡಿಲ್ಲ. ಯಾಕಂದರೆ ನಾವು ಒಂದು ಕೆಲಸದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ದುಡ್ಡು ಮಾಡಬೇಕು, ಅರ್ನಿಂಗ್ಸ್ ಮಾಡಬೇಕು ಅಂದರೆ ನಾವು ವರ್ಷ ಒಂದೊಂದು ಕೆಲಸನ ಹುಡ್ಕೊಂಡು ಹೋಗಬಾರ್ದು. ಯಾಕಂದರೆ ನಾವು ಒಂದು ನೋಡಿ ಟೈಲರ್ ಆಗಿರೋದ್ರಿಂದ ಟೈಲರ್ ರಿಲೇಟೆಡೇ ವೀಡಿಯೋಸ್ಗಳನ್ನು ಮಾಡ್ತಾ ಹೋದರೆ ಮತ್ತು ನಾವು ಬಟ್ಟೆ ಬಿಸ್ನೆಸ್ ಆಗಿರ್ಬೋದು, ಜ್ಯುವೆಲರ್ಸ್ ಅಥವಾ ಸ್ಯಾರಿ ಬಿಸ್ನೆಸ್ ಈ ರೀತಿ ಮಾಡಿದ್ರೆ ಏನಾದರೂ ನಮಗೆ ಅಲ್ಲಿ ವರ್ಕೌಟ್ ಆಗುತ್ತೆ. ನಾವು ಈಗ ಟೈಲರಿಂಗ್ ಮಾಡಿ ಮುಂದಿನ ವರ್ಷ ಏನೋ ಒಂದು ಹೋಟ್ಲು ಬಿಸ್ನೆಸ್ ಶುರು ಮಾಡಿದ್ವಿ, ನೆಕ್ಸ್ಟ್ ವರ್ಷ ಇನ್ನೇನೋ ಶುರು ಮಾಡಿದ್ವಿ ಅಂತ ಅಂದರೆ ನಿಜವಾಗ್ಲೂ ನಾವು ಮಾಡೋ ಕೆಲಸ ಯಾವುದು ಸಹಿತ ಒಂದು ನಾವು ಅದರಲ್ಲಿ ಏಳಿಗೆನೇ ಆಗಲ್ಲ. ಆದ್ದರಿಂದ ನಾನು Revathi Kannada vlog ಸ್ಟಾರ್ಟ್ ಮಾಡಿ ಒಂದು ವರ್ಷ ಜಾಸ್ತಿನೇ ಆಯ್ತು. ಈ ಇಲ್ಲ ಇಲ್ಲ ಒಂದು ವರ್ಷ ಆಗುತ್ತೆ, ದೀಪಾವಳಿ ಹಬ್ಬಕ್ಕೆ ಒಂದು ವರ್ಷ ಆಗುತ್ತೆ. ಆದರೆ ನಾನು ಅದರಿಂದ ಹತ್ತು ರೂಪಾಯಿ ಸಮೇತನೂ ಅರ್ನಿಂಗ್ಸ್ ತಗೊಂಡಿಲ್ಲ. ಆದರೆ ವೀಡಿಯೋಸ್ ಮಾತ್ರ ನಾನು ಹಾಕ್ತೀನಿ. ಯಾಕಂತ ಅಂದರೆ ನಮಗೆ ದುಡ್ಡು ಬರಲಿಲ್ಲ, ಈ ಚಾನಲ್ ಮಾಡಿ ಒಂದು ವರ್ಷ ಆಯಿತು, ನಾನು ಒಂದು ರೂಪಾಯಿ ದುಡಿಲಿಲ್ಲ ಅಂತೇಳ್ಬಿಟ್ಟು ವೀಡಿಯೋಸ್ ಮಾಡೋದು ಯಾವತ್ತೂ ನಿಲ್ಲಿಸಬಾರ್ದು. ವೀಡಿಯೋ ಪ್ರತಿದಿನ ಹಾಕಬೇಕು. ನಮ್ಮ ಒಂದು ಪ್ರತಿ ಪ್ರತಿ ಶ್ರಮಕ್ಕೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗತ್ತೆ. ಆದ್ದರಿಂದ ನಾನು ಆರ್ ಜಿ ಟೈಲರಿಂಗ್ ಕ್ಲಾಸ್ಗೆ ಹೇಗೆ ವೀಡಿಯೋಸ್ಗಳು ಹಾಕ್ತೀನಿ, ಇದಕ್ಕೂ ಸಹಿತ ಹಾಕ್ತೀನಿ. ಮತ್ತು ನಾವು ಯೂಟ್ಯೂಬ್ ಚಾನಲಲ್ಲಿ ನಮಗೆ ವರ್ಷಾನುಗಟ್ಲೆ ಆದರೂ ಯಾಕೆ ದುಡ್ಡು ಬರ್ತಾ ಇರಲ್ಲ ಅಂದರೆ, ನಾವು ಒಂದು ಕರೆಕ್ಟಾದ ಒಂದು ನಿರ್ಧಾರದಲ್ಲಿ ಒಂದು ವೇಯಲ್ಲಿ ನಾವು ವೀಡಿಯೋಸ್ಗಳನ್ನು ಹಾಕ್ತಾ ಹೋಗಬೇಕು. ಒಂದು ದಿವಸ ಅಡುಗೆ ಮಾಡೋದು ಹಾಕಿದ್ರೆ, ಇನ್ನೊಂದು ದಿವಸ ಬಟ್ಟೆ ಹೊಲಿಯೋದು ಹಾಕಿದ್ರೆ, ಇನ್ನೊಂದು ದಿವಸ ಟ್ರಿಪ್ ಹೋಗೋದು ಹಾಕಿದ್ರೆ ಯಾರೂ ಸಹ ನೋಡಲ್ಲ. ಮತ್ತು ವಿಡಿಯೋ ನೋಡೋದ್ರಿಂದ ಅವ್ರಿಗೆ ಏನಾದರೂ ಒಂದು ಪ್ರಯೋಜನ ಆದರೆ ಗ್ಯಾರಂಟಿ ಸಹಿತ ನಿಮ್ಮ ವಿಡಿಯೋ ಓಡುತ್ತೆ. ನನ್ನ ಆ Revathi Kannada vlog ಚಾನಲಲ್ಲೇ ನಾನು ನನ್ನ ಫ್ಯಾಮಿಲೀಸ್ ವೀಡಿಯೋಸ್ಗಳನ್ನು ಒಂದು ಖುಷಿ ವಿಚಾರಗಳು ಹಾಕಿದ್ರೆ ತುಂಬ ಕಡಿಮೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಈ ಥರ ನೋಡ್ತಾರೆ ಮತ್ತು ನಂಗೆ ತುಂಬ ಹತ್ರದವ್ರು ನೋಡ್ತಾರೆ. ಅದೇ ನಾನು ಟೈಲರಿಂಗ್ ರಿಲೇಟೆಡೇ ಅಥವಾ ಏನಾದರೂ ಒಂದು ಟಿಪ್ಸ್ ವೀಡಿಯೋಸ್ಗಳನ್ನು ಹಾಕ್ತಾ ಹೋದರೆ ಎಲ್ಲರೂ ನೋಡ್ತಾರೆ, ಅದು ಎಲ್ರಿಗೂ ಉಪಯೋಗನೂ ಇರುತ್ತೆ. ಆದ್ದರಿಂದ ನಾನು ಈ ಚಾನಲ್ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನಾನು ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ನಾನು ಟೈಲರಿಂಗ್ ರಿಲೇಟೆಡೇ ವೀಡಿಯೋಸ್ಗಳನ್ನು ಹಾಕಬೇಕಾಗತ್ತೆ. ಯಾಕಂದರೆ ಒಂದು ಶಿಸ್ತು ಅನ್ನೋದಿರುತ್ತೆ. ನಾವೀಗ ಆರ್ ಜಿ ಟೈಲರಿಂಗ್ ಕ್ಲಾಸ್ ಅಂತ ಹೇಳಿ ಕೊಟ್ಟ ಮೇಲೆ ಟೈಲರಿಂಗ್ ರಿಲೇಟೆಡೇ ವೀಡಿಯೋಸ್ ಹಾಕಬೇಕಾಗತ್ತೆ. ಕೆಲವೊಂದು ಟಿಪ್ಸ್ಗಳಾಗಿರ್ಬೋದು, ನಮ್ಮ ಫ್ಯಾಮಿಲಿ ಪ್ರೋಗ್ರಾಮ್ ಆಗಿರ್ಬೋದು, ಇಲ್ಲ ಅಥವಾ ನಾವು ಟ್ರಿಪ್ ಹೋಗ್ತಾ ಇರಬೇಕಾಗಿರ್ಬೋದು, ಅದೆಲ್ಲ ನಮ್ಮ ಆರ್ ಜಿ ಟೈಲರಿಂಗಲ್ಲಿ ಹಾಕೋಕ್ಕೆ ಬರಲ್ಲ. ಹಾಗಾಗಿ ನಾನು ಆ ವೀಡಿಯೋಸ್ಗಳನ್ನೆಲ್ಲ ಹಾಕೋದಕ್ಕಾಗಿ ಇನ್ನೊಂದು ಚಾನಲನ್ನು ಮಾಡಿದೆ. ಅದು ಚೆನ್ನಾಗೇ ನಡೀತಾ ಇದೆ, ಚೆನ್ನಾಗೇ ಇದೆ. ಆದರೆ ನಾನು ಇನ್ನೂ ಸಹ ಅದರಲ್ಲಿ ಅರ್ನಿಂಗ್ಸ್ ಮಾಡಿಲ್ಲ. ಅದು ಯಾವಾಗ ಬರುತ್ತೋ ಅದರಲ್ಲಿ ಅರ್ನಿಂಗ್ಸು ದುಡ್ಡು ಅನ್ನೋದು ನಂಗೆ ಗೊತ್ತೂ ಇಲ್ಲ ಇನ್ನು. ಅದು ಬಂದಾಗ ಖಂಡಿತವಾಗ್ಲೂ ಹೇಳ್ತೀನಿ. ಆದರೆ ನನಗೆ ಒಂದು ಅನಿಸಿದ್ದು, ನಾವು ಒಂದು ಚಾನಲ್ ಮೇಲೆ ಎಫರ್ಟ್ ಹಾಕಿದ್ರೆ ಜಾಸ್ತಿ ಅರ್ನಿಂಗ್ಸನ್ನು ಮಾಡ್ಬೋದು ಅಂತೇಳಿ. ನಾನು ಅದೊಂದು ನನ್ನ ಫ್ಯಾಮಿಲಿ ಒಂದು ಹಬ್ಬ ಆಗಿರ್ಬೋದು, ನಾವು ಫ್ಯಾಮಿಲಿ ಎಲ್ಲ ಸೇರೋದೆಲ್ಲ ವೀಡಿಯೋಸ್ ಇದ್ದರೆ ಎಷ್ಟು ಖುಷಿ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದೆ. ಚೆನ್ನಾಗಿ ನಡೀತಾ ಇದೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು ವೀಡಿಯೋನೂ ಸಹಿತ ಓಡುತ್ತೆ ಅಂತಲ್ಲ, ಯೂಟ್ಯೂಬ್ ನಮಗೆ ತಿಂಗಳಿಗೆ ಮೂರು ಚಾನ್ಸನ್ನು ಕೊಡ್ತಾರೆ. ನಾವು ವೀಡಿಯೋಸ್ ಪ್ರತಿದಿನ ಹಾಕಬೇಕು. ಪ್ರತಿದಿನ ಹಾಕಿದಾಗ ಯಾವ ವೀಡಿಯೋ ವೈರಲ್ ಆಗುತ್ತೋ ಯಾವ ವೀಡಿಯೋ ಓಡುತ್ತೋ ಅನ್ನೋದು ಗೊತ್ತಾಗಲ್ಲ. ಆ ಒಂದು ವಿಡಿಯೋ ಅಂತೂ ವೈರಲ್ ಆಗೇ ಆಗುತ್ತೆ. ಆಗ ನಮಗೆ ಅರ್ನಿಂಗ್ಸ್ ಅನ್ನೋದು ಆಗೇ ಆಗುತ್ತೆ, ನಮ್ಮ ಕಷ್ಟಕ್ಕೆ ಒಂದು ಪ್ರತಿಫಲ ಸಿಗುತ್ತೆ. ಮತ್ತು ಎಲ್ಲ ನಾನು ಟೈಲರ್ಸೇ ನನ್ನ ವೀಡಿಯೋ ಜಾಸ್ತಿ ನೋಡೋದು. ಪ್ರತಿಯೊಂದು ಮಹಿಳೆಯರಿಗೂ ಹೇಳೋದಷ್ಟೇ, ನಿಮಗೆ ಜೀವನದಲ್ಲಿ ಮನೇಲಿ ತುಂಬ ಪ್ರಾಬ್ಲಮ್ ಇದೆ, ನನಗೆ ತುಂಬಾ ಅರ್ನಿಂಗ್ಸ್ ಮಾಡಬೇಕು, ನಾ ದುಡಿಲೇಬೇಕು ಅನ್ನೋ ಅನಿವಾರ್ಯ ಇದೆ ಅನ್ನೋರು ಒಂದು ಕೆಲಸಕ್ಕೆ ಯಾವತ್ತೂ ಡಿಪೆಂಡ್ ಆಗಬೇಡಿ. ಯಾಕಂದರೆ ಒಂದೇ ಕೆಲಸಕ್ಕೆ ನಾವು ಡಿಪೆಂಡ್ ಆಗಿದ್ದರೆ, ನೀವು ಲಾಸ್ಟ್ ಟೈಮಲ್ಲಿ ನೋಡಿದ್ದೀರಾ, ಕರೋನಾ ಬಂದಾಗ ಒಂದೊಂದೇ ಕೆಲಸಕ್ಕೆ ಡಿಪೆಂಡ್ ಆಗಿ ಎಷ್ಟು ಜನ ಎಷ್ಟು ಸಂಕಷ್ಟಗಳಿಗೆ ಸಿಕ್ಕಿದ್ದಾರೆ. ಆ ರೀತಿ ಈಗ ನೋಡಿ, ನಾನು ಟೈಲರಿಂಗು ಬಟ್ಟೆನೂ ಹೊಲಿದು ಕೊಡ್ತೀನಿ, ಹಾಗೆ ಯೂಟ್ಯೂಬ್ ಚಾನಲ್ನು ಮಾಡ್ತೀನಿ. ನನಗೆ ಎರಡೂ ಸ್ವಲ್ಪ ಅರ್ನಿಂಗ್ಸಿಂದ ಸ್ವಲ್ಪ ಮನೆ ಸಮಸ್ಯೆಗಳು ಸಹಿತ ಕಡಿಮೆ ಆಗಿರ್ತವೆ. ಈ ರೀತಿ ನೀವು ಒಂದೇ ಕೆಲಸಕ್ಕೆ ಡಿಪೆಂಡ್ ಆಗಿರಬೇಡಿ. ನಾನು ಎಷ್ಟೋ ಜನ ಟೈಲರ್ಸ್ ನೋಡಿದ್ದೀನಿ, ಬ್ಲೌಸ್ ಅಂದರೆ ಬ್ಲೌಸ್ ಒಂದೇ ಹೊಲಿತೀನಿ ಅಂತಾರೆ, ಬೇರೆ ಏನೂ ಹೊಲಿಯೋದಿಲ್ಲ. ಆ ರೀತಿ ಮಾಡಬೇಡಿ. ಪ್ರತಿ ಒಂದು ಡ್ರೆಸ್ಸನ್ನು ನೀವೀಗ ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ಚಾನಲಲ್ಲಂತೂ ಪ್ರತಿ ಒಂದು ವೀಡಿಯೋಸ್ ಸಹ ಸಿಗುತ್ತೆ. ತುಂಬ ಚೆನ್ನಾಗಿ ನಮಗೆ ಕಲಿಯೋರಿಗೆ ಒಂದು ಯೂಸ್ ಆಗಿರುವಂಥ ಒಂದು ಅವಕಾಶ ಅಂದರೆ ಯೂಟ್ಯೂಬ್ ಚಾನಲ್ಲೇ ಅನ್ಬೋದು. ಯಾಕಂದರೆ ಯಾವುದೇ ವಿಡಿಯೋ ನಾವು ನೋಡಿಬಿಟ್ಟು ಸ್ಟಿಚ್ಚನ್ನು ಮಾಡ್ಬೋದು. ಅಷ್ಟು ಚೆನ್ನಾಗಿ ನಮಗೆ ಕೆಲಸ ಮಾಡೋದಕ್ಕೆ ಆಗತ್ತೆ. ನಮ್ಗೆ ಗೊತ್ತಿಲ್ಲದಿರೋ ಅಂಥ ವಿಡಿಯೋ ಮೊದಲೆಲ್ಲ ನಾವೆಲ್ಲ ಟೈಲರಿಂಗ್ ಕಲಿತಾಗ ನಮಗೇನೋ ಒಂದು ಹೊಲಿಯಲಿಕ್ಕೆ ಬೇಕು ಅಂತಂದಾಗ ಯಾರೂ ಸಹ ಹೇಳ್ಕೊಡ್ತಿರ್ಲಿಲ್ಲ. ಒಂದು ದಿವಸ ಹೇಳ್ಕೊಟ್ರೆ ಇನ್ನೊಂದು ದಿವಸ ಹೇಳ್ಕೊಡ್ತಾ ಇರಲಿಲ್ಲ. ಆಗ ನಮಗೆ ತುಂಬಾ ನನಗಂತೂ ಬೇಜಾರಾಗ್ತಾಯಿತ್ತು. ಏನಾದರೂ ಹೊಸದಾಗಿ ಕಲಿಬೇಕು ಹೊಲಿಬೇಕು ಅಂದಾಗ ಫಸ್ಟು ಟೈಲರಿಂಗ್ ಕಲಿತಾಗ, ಈಗ ಟೈಲರಿಂಗ್ ಕಲಿಸ್ಕೊಟ್ಟಿರೋಂಥ ಟೀಚರ್ ಹತ್ರನೇ ಎಷ್ಟು ಟೈಮ್ ಹೋಗಿ ಕಲಿ ಕೇಳೋಕ್ಕಾಗ್ತೈತಿ, ನಾವೇ ಏನೋ ಒಂದು ಟ್ರೈ ಮಾಡಿ ಹೊಲಿತಾ ಇದ್ವಿ. ಆಗ ನಮಗೆ ಸಹಾಯ ಆಗಿರೋದು ಅಂದರೆ ಯೂಟ್ಯೂಬ್ ಚಾನಲ್ಲೇ ಅನ್ಬೋದು. ಯೂಟ್ಯೂಬ್ ಚಾನಲ್ ಯಾವಾಗಿಂದ ಬಂತೋ ಆಗಿಂದ ನಾವು ಹೊಸ ಹೊಸದನ್ನು ಕಲಿತು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿಗೂ ಅಷ್ಟೇ ಒಂದು ಒಳ್ಳೆಯ ಅವಕಾಶ ಅಂದರೆ ನೀವು ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡು ಒಳ್ಳೆ ರೀತಿಯಲ್ಲಿ ನೀವು ಸ್ಕಿಲ್ಲನ್ನು ಕಲ್ತ್ಬಿಟ್ಟು ಮಾಡ್ಬೋದು. ಹಾಗೆಯೇ ನಾನು Revathi Kannada vlog ಚಾನಲಲ್ಲಿ ಅಂದರೆ ದಿನ ಒಂದೊಂದು ವೀಡಿಯೋಸ್ಗಳನ್ನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲಿ ಅರ್ನಿಂಗ್ಸ್ ಬಂದಾಗ ನಿಮ್ಮೆಲ್ಲರಿಗೂ ಹೇಳ್ತೀನಿ. ಆದರೆ ಆದಷ್ಟು ನೀವು ಒಂದು ಚಾನಲ್ ಇದ್ದರೆ ಅದಕ್ಕೆ ಎಫರ್ಟ್ ಹಾಕಿ ಜಾಸ್ತಿ ವೀಡಿಯೋಸ್ಗಳನ್ನು ಹಾಕಿ ನೀವು ಅದರಲ್ಲೇ ಅರ್ನಿಂಗ್ಸ್ ಮಾಡ್ಬೋದು. ಆದರೆ ಯೂಟ್ಯೂಬ್ ವೀಡಿಯೋಸ್ ಯೂಟ್ಯೂಬ್ ಚಾನಲ್ ನಾವು ಮಾಡ್ತೀವಿ, ಒಂದು ವೀಡಿಯೋ ಎರಡು ವೀಡಿಯೋ ಹಾಕಿ ದುಡ್ಡು ಮಾಡ್ತೀವಿ ಅಂದರೆ ಅದು ನಿಜವಾಗ್ಲೂ ಸಾಧ್ಯ ಇಲ್ಲ. ನೀವು ದಿನಾ ಪ್ರಯತ್ನ ಮಾಡಿದ್ರೆ ಮಾತ್ರ ಸಾಕಾಗತ್ತೆ. ನಾನು ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಅರ್ನಿಂಗ್ಸ್ ಮಾಡ್ತೀನಿ. ಇನ್ನು ರೇವತಿ ಕನ್ನಡ ಲಾಗ್ ಚಾನಲಲ್ಲಿ ನನಗೆ ಅರ್ನಿಂಗ್ಸ್ ಅನ್ನೋದು ಆಗಲ್ಲ. ಅರ್ನಿಂಗ್ಸ್ ಅನ್ನೋದೊಂದು ಆದಾಗ ನಾನು ನಿಮಗೆ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆ ಈ ವರ್ಷ ದೀಪಾವಳಿ ಹಬ್ಬ ಬಂದರೆ, ನವಂಬರ್ ನಾಲ್ಕು ಬಂದರೆ ನಮ್ಮ ರೇವತಿ ಕನ್ನಡ ಲಾಗ್ ಚಾನಲ್ ಒಂದು ವರ್ಷ ಆಗುತ್ತೆ. ಇನ್ನು ಒಂದು ತಿಂಗಳಿದೆ, ನೋಡಬೇಕು. ನಾನು ಪ್ರತಿದಿನ ವೀಡಿಯೋಸ್ ಹಾಕಿ ಅದರಲ್ಲೂ ಸಹಿತ ಅರ್ನಿಂಗ್ಸ್ ಮಾಡಬೇಕು ಅಂತ ಇದ್ದೀನಿ. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.